ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ನಮ್ಮೂರಿಂದ ಪ್ರಾಬ್ಲಮ್ಸು. ಏನಪ್ಪ ಪ್ರಾಬ್ಲಮ್ ಅಂದರೆ ವಾಟರ್ ಫಿಲ್ಟರ್ ಪ್ರಾಬ್ಲಮ್ಮು. ಯಾಕಪ್ಪ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ತುಂಬ ನೊಂದ್ಕೊಂಡು ವಿಡಿಯೋ ಮಾಡ್ತಾ ಇರೋಂಥ ಉದ್ದೇಶ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಿಡಿಯೋ ಮುಟ್ಟಬೇಕು. ಪಂಚಾಯತಿಯವ್ರಿಗೆ ಆಗಿರ್ಬೋದು, ಬೋ ವಾಟರ್ ಬೋರ್ಡ್ ಆಗಿರ್ಬೋದು, ಯಾರಿಗೇ ಆಗಲಿ ನಮ್ಮೂರವ್ರು ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ. ಇದು ಖಂಡಿತ ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು. ಯಾರೊಬ್ಬರು ಯಾರಾದರೂ ಒಬ್ಬರು ಪ್ರಶ್ನೆ ಮಾಡಿ ಮುಂದಕ್ಕೆ ಹೋದರೆ ಅವ್ರು ಖಾಲಿ ಕೆಲಸ ಮಾಡಬೇಡಿ. ಯಾಕಪ್ಪ ನಮ್ಮೂರಲ್ಲಿ ಯಾರೂ ಪ್ರಶ್ನೆ ಮಾಡಲ್ಲ ಅಂದರೆ ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ಏನೋ ಅದರಿಂದ ಏನೂ ಆಗಲ್ಲ. ಸುಮಾರು ಹನ್ನೆರಡು ವರ್ಷ ಆಯಿತು ಫಿಲ್ಟ್ರು ಹಾಕಿ, ಆರೇ ತಿಂಗಳು ಕೆಲಸ ಮಾಡಿರೋಂಥದ್ದು. ಯಾವುದು ನಮಗೂ ನೀರು ಬೇಕಂದರೆ ಎರಡೂವರೆ ಕಿಲೋಮೀಟ್ರ್ ಹೋಗಬೇಕು, ಅಲ್ಲಿಂದ ತೊಗೊಂಬರ್ತಾ ಇರೋಂಥದ್ದು. ನಾನು ಏನು ಮಾಡ್ತೀನಪ್ಪ, ವಾರಕ್ಕೆ ಒಂದು ಸತಿ ನಾನು ಕೋಲಾರಲ್ಲಿ ಇರೋದು, ನನಗೂ ಅಟ್ಲೀಸ್ಟ್ ಇಪ್ಪತ್ತು ಲೀಟ್ರು ವಾಟ್ರಿಗೆ ವಾರಕ್ಕೆ ಒಂದು ಸತಿ ಹೋಗಿ ಊರಿಗೆ ಬರ್ತೀನಿ ಅಂಥ ಪರಿಸ್ಥಿತಿ ಬಂದಿದೆ. ಅದು ನನಗೊಬ್ಬನಿಗೆ ಅಲ್ಲ, ಸುಮಾರು ಜನಕ್ಕೆ ಈ ಪರಿಸ್ಥಿತಿ ಬಂದಿದೆ. ಎಲೆಕ್ಷನ್ ಟೈಮಲ್ಲಿ ಎಲ್ಲರೂ ಬಂದು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿದ್ರು. ಇವಾಗ ಫೋನ್ ಮಾಡಿದ್ರೆ ಯಾವುದು ಬಜೆಟ್ ಇಲ್ಲ, ಈ ಸರ್ಕಾರದಲ್ಲಿ ಯಾವುದು ಬರ್ತಾಯಿಲ್ಲ ಅದು.